ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಒಬ್ಬರು ನಮ್ಮ ಸ್ನೇಹಿತರು ಒಂದು ಕಮೆಂಟ್ಸ್ನ ನೋಡಿದೆ, ನಮಗೆ ಎಪ್ಪತ್ತೈದು percent U D I D ಕಾರ್ಡಲ್ಲಿದೆ, ನಮಗೆ ಕೇವಲ ಎಂಟುನೂರು ರೂಪಾಯಿ ಮಾತ್ರ ಪಿಂಚಣಿ ಬರ್ತಾ ಇದೆ ಅಂತ. ಏನಾಗಿದೆ ಅಂತಂತಂದರೆ, ಎಪ್ಪತ್ತೈದು ಪರ್ಸೆಂಟ್ ನಿಮಗೆ ಯು ಡಿ ಐ ಡಿ ಕಾರ್ಡಲ್ಲಿ ಬಂದಿದೆಯಾ ಮತ್ತು ಎಂಟುನೂರು ರೂಪಾಯಿ ಪಿಂಚಣಿ ಬರ್ತಾ ಇದೆ ಅಂತ ನೀವು ಹೇಳಿದ್ರಿ ಸ್ನೇಹಿತರೆ. ಅದನ್ನು ಯಾಕೆ ಆ ಥರ ಆಗಿದೆ ಅಂದರೆ, ನೀವು ಬೈ ಬರ್ತು ನೀವು ಡಿಸಬಲ್ ಡಿಸೇಬಲ್ ಆಗಿದ್ದರೆ ನಿಮಗೆ ಮೊದಲು ನೀವು ಫಸ್ಟ್ ಟೈಮ್ ನೀವು ಡಿಸಬಿಲಿಟಿ ಸರ್ಟಿಫಿಕೇಟು, ಅವಾಗ ಅಂಗವಿಕಲರ ಗುರುತಿನ ಚೀಟಿ ಅಂತ ಒಂದು ಪುಸ್ತಕನ ಕೊಡೋರು. ಮತ್ತು ಆ ಪುಸ್ತಕದಲ್ಲಿ ನಿಮಗೆ ಎಪ್ಪತ್ತೈದು ಪರ್ಸೆಂಟಿಂದ ಕಡಿಮೆ ಇದ್ದಿದ್ದರೆ, ಮತ್ತು ನೀವು ಈಗ ಕಳೆದ ಒಂದು ಐದಾರು ವರ್ಷದಿಂದ ಹಿಂದೆ, ಏಳೆಂಟು ಒಂದು ಐದಾರು ವರ್ಷದಿಂದ ಹಿಂದ್ಗಡೆಯಿಂದ ನಾವು U D I D card ಅಂತ ಮಾಡಿಸ್ತಾ ಇರೋದು. ಆ U D I D card ನೀವು ಮಾಡಿಸಿದಾಗ ಎಪ್ಪತ್ತೈದು ಪರ್ಸೆಂಟ್ ಬಂದಿರುತ್ತೆ. ಹಂಗಾಗಿ ನಿಮಗೆ ಆ ಕನ್ಫ್ಯೂಷನು ಇರುತ್ತೆ. ಹೆಂಗೆ ಅಂತ ಮತ್ತೊಮ್ಮೆ ಹೇಳ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮತ್ತು ನಮಗೆ ಅಂಗವಿಕಲರ ಗುರುತಿನ ಚೀಟಿ ಅಂತ ಒಂದು ಪುಸ್ತಕ ಕೊಡೋರು. ಆ ಪುಸ್ತಕದಲ್ಲಿ ಪರ್ಸೆಂಟೇಜ್ ನಿಮ್ಗೆ ಏನಾದರೂ ಕಡಿಮೆ ಇದೆಯಾ ಅಥವಾ ಹೌದು ಆ ಥರ ಇದ್ದರೆ, ನೀವು ಈಗ ಅವಾಗ ಸ್ವಲ್ಪ ಚೆನ್ನಾಗಿದ್ರಿ, ಡಾ ವೈದ್ಯಕೀಯರು ಡಾಕ್ಟ್ರು ನಿಮಗೆ ನಿಮಗೆ ಪರ್ಸೆಂಟೇಜ್ ಕಮ್ಮಿ ಕೊಟ್ಟಿರ್ತಾರೆ. ದಿನ ತುಂಬಿದ ಮೇಲೆ ಅದು ಪುಸ್ತಕ ಹೋಗಿ ನಿಮಗೆ ಈಗ ಮತ್ತೆ ಯು ಡಿ ಐ ಡಿ ಕಾರ್ಡ್ಗೆ ಅವಕಾಶ ಸರ್ಕಾರದಿಂದ ಆದ ಆದೇಶ ಆಯ್ತಲ್ವ, ಈಗ ಮತ್ತೆ ನೀವೇನಾದರೂ ಅದನ್ನ ಕಾರ್ಡ್ ಮಾಡ್ಸೋಕೆ ಹೋಗಿರ್ತೀರ, ಆವಾಗ ನಿಮ್ಮ ಡಿಸಬಿಲಿಟಿ ಪರ್ಸೆಂಟೇಜು ಎಪ್ಪತ್ತೈದು ಬಂದಿರುತ್ತೆ. ನೀವು ಅದನ್ನೇನು ಮಾಡಬೇಕು ಅಂತಂದರೆ, ಒಂದು ನೀವು ಆರ್ಡ್ರ್ ಕಾಪಿ ಇರುತ್ತಲ್ಲ, ನೀವು ಹಳೆದು ನೀವು ಪಿಂಚಣಿಗೆ ಅಪ್ಲೈ ಮಾಡಿರೋದು, ಅದು ಆರ್ಡ್ರ್ ಕಾಪಿನ ತಗೊಂಡು ನೀವು ಮತ್ತು ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಖಾತೆ ಯಾವ ಅಕೌಂಟಿಗೆ ಹೋಗುತ್ತೆ, ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದೆಯಾ ಇಲ್ಲ ಅಥವಾ ಬ್ಯಾಂಕಿಗೆ ಹೋಗ್ತಾ ಇದೆಯಾ ಅನ್ನೋದನ್ನ ನೀವು ತ ಕನ್ಫರ್ಮ್ ಮಾಡಿಕೊಂಡು, ಕೆ ವೈ ಸಿ ಯಾವುದಕ್ಕಾಗಿರುತ್ತೋ ಆಧಾರ್ ಕಾರ್ಡ್ ಲಿಂಕ್ದು ಅದಕ್ಕೆ ನಿಮ್ಮ ಪಿಂಚಣಿ ಅನ್ನೋದು ಬಂದಿರುತ್ತೆ. ದಯವಿಟ್ಟು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಒಂದು ಸಲ ಅದು ಯಾವ ಅಕೌಂಟಿಗೆ ಹೋಗುತ್ತೋ ಅದನ್ನ ಕನ್ಫರ್ಮ್ ಮಾಡಿಕೊಂಡು, ಮತ್ತು ನಿಮ್ಮ ಒಂದು ಆರ್ಡ್ರ್ ಕಾಪಿ ಜೆರಾಕ್ಸು, ಒಂದು ಆಧಾರ್ ಕಾರ್ಡ್ ಜೆರಾಕ್ಸು, ನಿಮ್ಮ ಅಕೌಂಟು ಜೆರಾಕ್ಸು, ಮತ್ತು ನಿಮ್ಮ U D I D card xerox, U D I D ಕಾರ್ಡಿಗೆ ಡಿಸಬಿಲಿಟಿ ಸರ್ಟಿಫಿಕೇಟ್ ಅನ್ನೋದು ಬರುತ್ತೆ, ಅದನ್ನು ಜೆರಾಕ್ಸ್ ತಗೊಂಡು ನೀವೊಂದು R I V I report ಹಾಕಬೇಕಾಗುತ್ತೆ. ಅಂದರೆ ಆರ್ ಐ ವಿ ರಿಪೋರ್ಟ್ಗೆ ಏನಪ್ಪ ಅಂದರೆ, ನನ್ನ ಹೆಸರು ಈ ಥರ ಇದೆ, ತಂದೆಯ ಹೆಸರು, ನಾ ಈ ಊರಿನ ವಿಳಾಸದಲ್ಲಿ ವಾಸವಾಗಿದ್ದೇನೆ, ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಾನು ಉದಾಹರಣೆ ಫಾರ್ ಎಕ್ಸಾಂಪಲ್ ದೈಹಿಕ ಅಂಗವಿಕಲನಾಗಿದ್ದು ನನ್ನ ವಿಕಲತೆ ಪ್ರಮಾಣದಲ್ಲಿ ಎಪ್ಪತ್ತೈದು ಪರ್ಸೆಂಟಿನಷ್ಟು ಇರುತ್ತದೆ. ಆದರೆ ನನಗೆ ಸರ್ಕಾರದಿಂದ ಎಪ್ಪತ್ತೈದು ಪರ್ಸೆಂಟ್ ಮೇಲಿರುವಂಥ ವಿಕಲಚೇತನರಿಗೆ ಸಾವಿರದ ನಾನ್ನೂರು ರೂಪಾಯಿ ಮಾಶಾಸನ ಕೊಡುತ್ತಿದ್ದು ನನಗೆ ಕೇವಲ ಎಂಟುನೂರು ರೂಪಾಯಿ ಮಾತ್ರ ಬರ್ತಾಯಿದೆ. ದಯವಿಟ್ಟು ನನ್ನ ಪಿಂಚಣಿಯನ್ನು ಎಂಟುನೂರರಿಂದ ಸಾವಿರದ ನಾನ್ನೂರಿಗೆ ಹೆಚ್ಚಿಸುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಅಂತ ಒಂದು ಲೆಟ್ರ್ ಹಾಕಿ, ಆ ಲೆಟ್ರಿಗೆ ನೀವು ಸೈನು ಫೋನ್ ನಂಬರ್ ಹಾಕಿ ತಗೊಂಡೋಗಿ ನೀವು ಆರ್ I V rep report ಹಾಕಿಸಿ ಅದನ್ನ ನಿಮ್ಮ ತಾಲೂಕು ಕಚೇರಿ ಹತ್ರ ಒಂದು ಟಪಾಲ್ ಅಂತ ಇರುತ್ತೆ, ಟಪಾಲಿಗೆ ಕೊಟ್ಟರೆ ಅವರು ಅದನ್ನು ಮರು ಮಂಜೂರು ಮಾಡಿಕೊಡ್ತಾರೆ. ಈ ಮಾಹಿತಿ ನನಗೆ ಗೊತ್ತಿರೋ ವಿಷಯ, ನನಗೆ ತಿಳ್ಕೊಂಡಿರೋದು ಮಾತ್ರ, ನಮ್ಮ ತಾಲೂಕಲ್ಲಿ ಯಾವ ರೀತಿ ಇದೆ ಅದನ್ನು ಮಾತ್ರ ನಿಮ್ಗೆ ಹೇಳಿರೋದು ನಾನು. ಬೇರೆ ಬೇರೆ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಕೆಲವು ಸ್ವಲ್ಪ ಬದಲಾವಣೆ ಇರುತ್ತೆ, ಆಲ್ಮೋಸ್ಟು ಸೇಮ್ ಇರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ. ಅದು ನಿಮ್ಮ we are ಡಬ್ಲ್ಯೂಗಳನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ತಾಲೂಕು ಪಂಚಾಯತಿಯಲ್ಲಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಮತ್ತು ನಗರ ಪಟ್ಟಣಗಳಲ್ಲಿ ಕೆಲಸ ಮಾಡ್ತಾಯಿರ್ತಾರೆ. ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ನಿಮ್ಮ ಮಾ ನಿಮ್ಮ ಸಮಸ್ಯೆನ ಹೇಳಿದ್ರೆ ಅವರು ನಿಮ್ಮ ಸಮಸ್ಯೆಗೆ ಖಂಡಿತ ಅವರು ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತಾರೆ ಅಂತ ನನ್ನ ಮಾಹಿತಿ. ದಯವಿಟ್ಟು ಈ ಥರ ಒಂದು ಕಾರಣದಿಂದ ನಿಮಗೆ ಆಗಿರುತ್ತೆ ಹೊರತು ಬೇರೆ ಯಾವ ಕಾರಣದಿಂದ ಆಗಿರಲ್ಲ. ಇನ್ ಕೇಸ್ ಲಾಸ್ಟು ಫೈನಲ್ ಏನಪ್ಪ ಅಂತಂದರೆ, ನಿಮ್ಮ U D I D card ಈ ಎಪ್ಪತ್ತ ನಾಲ್ಕು ಪರ್ಸೆಂಟಿಂದ ಕೆಳಗಿದ್ದರೆ, ಎಪ್ಪತ್ತೈದರಿಂದ ಕೆಳಗಿದ್ರೆ ಎಂಟುನೂರು ರೂಪಾಯಿನೇ ಬರೋದು. ಎಪ್ಪತ್ತೈದು ಪರ್ಸೆಂಟ್ ಮೇಲಿದ್ದರೆ ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. ಅದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ಸರಿನಾ? ಅದಕ್ಕಿಂತ ಮೇಲೆ ಎಪ್ಪತ್ತೈದು ಪರ್ಸೆಂಟ್ ಇತ್ತು ಯು ಡಿ ಐ ಡಿ ಕಾರ್ಡಲ್ಲಿ ನೀವು ಹೊಸ್ದಾಗಿ ಅರ್ಜಿ ಹಾಕೋಕ್ಕೋದ್ರೆ ಸಾವಿರದ ನಾನ್ನೂರು ರೂಪಾಯಿನೇ ಬರೋದು, ಯಾವುದೇ ಕಾರಣಕ್ಕೂ ಎಂಟುನೂರು ಬರೋಲ್ಲ. ಇದರಲ್ಲಿ ಸಮಸ್ಯೆ ಏನೂ ಇಲ್ಲ, ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ನಮ್ಮ ವರದಾಯಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ.